ಯಾಕೆ ಒಬ್ಬ ಬಡವ, ಯಾಕೆ ಒಬ್ಬ ಶ್ರೀಮಂತ? ಇದು ಕೇವಲ ಹಣದ ವ್ಯತ್ಯಾಸ ಅಲ್ಲ, ಚಿಂತನೆಯ ವ್ಯತ್ಯಾಸ. ಬಡತನ ಮತ್ತು ಶ್ರೀಮಂತಿಕೆ ನಿಜವಾದ ವ್ಯತ್ಯಾಸ. ಬಡವನ ಮನೋಭಾವ ನನಗೆ ಆಗುವುದಿಲ್ಲ. ಬಡವನು ಭಯ ಮತ್ತು ಅವಕಾಶ ಕೊರತೆಯಲ್ಲಿ ಬದುಕುತ್ತಾನೆ. ಶ್ರೀಮಂತನ ಮನೋಭಾವ ಹೇಗೆ ಆಗಬಹುದು? ಶ್ರೀಮಂತನು ಕಲಿಕೆ, ಪ್ರಯತ್ನ ಮತ್ತು ಸಾಧನೆಯಲ್ಲಿ ಬದುಕುತ್ತಾನೆ. ಬಡತನ ಅಂದರೆ ಕೇವಲ ಹಣ ಇಲ್ಲದ ಸ್ಥಿತಿಯಲ್ಲ, ಆಲೋಚನೆ ಕಡಿಮೆ ಆಗಿರೋ ಸ್ಥಿತಿ. ಮನಸ್ಸು ಬಡ ಆಗಿದ್ರೆ ಹಣ ಬಂದರೂ ಬಡವಾಗೇ ಇರುತ್ತಾನೆ. ಯಾಕೆ ಒಬ್ಬ ಡ್ರೈವರ್, ಯಾಕೆ ಒಬ್ಬ ಪೈಲಟ್? ಇಬ್ಬರು ವಾಹನ ಚಲಿಸುತ್ತಾರೆ, ಆದರೆ ಒಬ್ಬ ರಸ್ತೆ ನೋಡುತ್ತಾನೆ, ಮತ್ತೊಬ್ಬ ಆಕಾಶ ನೋಡುತ್ತಾನೆ. ಡ್ರೈವರ್ ಅನುಭವ ಮತ್ತು ಶ್ರದ್ಧೆ, ಪೈಲಟ್ ಶಿಕ್ಷಣ, ತರಬೇತಿ, ನಿರ್ಧಾರ ಶಕ್ತಿ ಮತ್ತು ನಿಯಂತ್ರಣ. ಅಂದರೆ ನಿನ್ನ ಮಟ್ಟ ನಿನ್ನ ಕಲಿಕೆ ಮಟ್ಟದಿಂದ ನಿರ್ಧಾರ ಆಗುತ್ತದೆ. ನೀನು ಎಷ್ಟು ಕಲಿತೀಯೋ ಅಷ್ಟೇ ಎತ್ತರ ಏರುತ್ತೀಯ. ಯಾಕೆ ಒಬ್ಬ ಆಫೀಸರ್, ಯಾಕೆ ಒಬ್ಬ ಸರ್ವೆಂಟ್? ಆಫೀಸರ್ ಆದವನು ನಿರ್ಧಾರ ತೆಗೆದುಕೊಳ್ಳುತ್ತಾನೆ, ಸರ್ವೆಂಟ್ ಆದವನು ನಿರ್ಧಾರ ಪಾಲಿಸುತ್ತಾನೆ. ಇಬ್ಬರ ನಡುವೆ ವ್ಯತ್ಯಾಸ ಕೇವಲ ಹುದ್ದೆಯಲ್ಲ, ಅದು ಆತ್ಮವಿಶ್ವಾಸ ಮತ್ತು ದೃಷ್ಟಿಕೋನದಲ್ಲಿ. ಆಫೀಸರ್ ತಾನೇ ಮುಂದೆ ಹೋಗುವ ಮಾರ್ಗವನ್ನು ನಿರ್ಮಿಸುತ್ತಾನೆ, ಸರ್ವೆಂಟ್ ಅಳವಡಿಸಿಕೊಂಡು ಮಾರ್ಗದಲ್ಲಿ ನಡೆಯುತ್ತಾನೆ. ಒಟ್ಟಿನಲ್ಲಿ ನಮ್ಮ ಜೀವನವನ್ನು ಬದಲಿಸುವ ಮೂರು ಪ್ರಮುಖ ಅಂಶಗಳಿವೆ. ಒಂದು, ಮನೋಭಾವ ಅಂದರೆ ಮೈಂಡ್ಸೆಟ್. ನೀನು ಏನು ಆಲೋಚಿಸುತ್ತೀಯ ಅದೇ ಆಗುತ್ತೀಯ. ಎರಡು, ಕಲಿಕೆ ಅಂದರೆ ಲರ್ನಿಂಗ್. ಕಲಿಯುವವರು ಎಂದಿಗೂ ಹಿಂದೆ ಬೀಳಲ್ಲ. ಮೂರು, ಆತ್ಮವಿಶ್ವಾಸ ಅಂದರೆ ಕಾನ್ಫಿಡೆನ್ಸ್. ನಿನ್ನ ಮೇಲೆ ನಂಬಿಕೆ ಇಟ್ಟಾಗ ಜಗತ್ತು ನಿನ್ನ ಮೇಲೆ ನಂಬಿಕೆ ಇಡುತ್ತದೆ. ಅಂತಿಮ ಸಾರಾಂಶ: ಬಡತನ, ಶ್ರೀಮಂತಿಕೆ, ಹುದ್ದೆ ಅಲ್ಲ, ಎಲ್ಲವೂ ನಮ್ಮ ಮನಸ್ಸಿನ ಪ್ರತಿಫಲ. ನಿನ್ನ ಚಿಂತನೆ ಬದಲಾಯಿಸಿದರೆ ನಿನ್ನ ಜೀವನ ಬದಲಾಗುತ್ತದೆ. ಫ್ರೆಂಡ್ಸ್, ಈ ಥರ ವಿಡಿಯೋ ಇಷ್ಟ ಆದರೆ ನಿಮಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.